ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಮ್ಮ ಪ್ರಕೃತಿಯನ್ನು ನೋಡಿ ಅದಕ್ಕನುಸಾರವಾದ ಆಧ್ಯಾತ್ಮ ಮಾರ್ಗವನ್ನೇ ನಾವು ಅನುಸರಿಸಬೇಕು ಅಂತ. ಅದನ್ನು ಗುರುತಿಸೋದು ಹೇಗೆ ಅಂತ ಇವತ್ತು ನೋಡೋಣ. ಮೊದಲನೇದಾಗಿ ಕ್ರಿಯಾಪ್ರಧಾನ ಅಂದರೆ ನಮ್ಮ ಒಳಗಿನ ಸೂಕ್ಷ್ಮ ಸಂವೇದನೆಗಳನ್ನು ನಮಗೆ ಗುರುತಿಸೋಕ್ಕಾಗತ್ತೆ. ಅಂದರೆ ಉಸಿರಾಟ ಇರ್ಬೋದು ಅಥವಾ ಚಕ್ರಗಳಿರ್ಬೋದು, ಪ್ರಾಣದ ಚಲನೆ, ಶ್ವಾಸದ ಚಲನೆ, ಇನ್ನಾವುದೇ ಸೂಕ್ಷ್ಮ ಸಂವೇದನೆಗಳು ದೇಹದೊಳಗಿಂದು ಗುರುತಿಸೋಕ್ಕಾಗತ್ತೆ ನಮಗೆ ಅಂದರೆ ನಮಗೆ ಕ್ರಿಯಾಯೋಗ ಸೂಟ್ ಆಗುತ್ತೆ ಅಂತ ಅರ್ಥ. ಎರಡನೇದು ಕರ್ಮಯೋಗ. ಕರ್ಮಯೋಗ ಅಂದ್ರೇನು? ಕೆಲಸ ಮಾಡೋದು. ಯಾರಿಗೆ ಕೆಲಸ ಮಾಡೋಕ್ಕೆ ಇಷ್ಟ, ಸುಮ್ಮನೆ ಕೂತಿರೋಕ್ಕಾಗಲ್ಲ, ಇಡೀ ದಿನ ಆ್ಯಕ್ಟಿವ್ ಆಗಿರಬೇಕು, ಏನಾದರೂ ಒಂದು ಮಾಡ್ತಾನೇ ಇರಬೇಕು, ಆ ಮಾ ಕೆಲಸವನ್ನೇ ಖುಷಿ ಸಿಗುತ್ತೆ, ಸೇವಾ ಮನೋಭಾವ ಇರುವಂಥವ್ರು, ಆ ಥರದವರಿಗೆಲ್ಲ ಕರ್ಮಯೋಗ ಸೂಟಾಗುತ್ತೆ. ಮೂರನೇದು ಭಕ್ತಿಯೋಗ. ಭಕ್ತಿ ಅಂದರೆ ಅಲ್ಲಿ ಭಾವ ಮುಖ್ಯ. ಯಾರು ಎಮೋಷ್ನಲ್ ಇರ್ತಾರೋ, ಯಾರಿಗೆ ದೇವರಲ್ಲಿ ಶ್ರದ್ಧೆ ಇರುತ್ತೋ, ದೇವರು ಅಂತಂದಾಗ ಒಂದು ಆತ್ಮೀಯ ಭಾವ ಬರುತ್ತೋ, ಮತ್ತು ಯಾರಲ್ಲಿ ನಂಬಿಕೆ ಗಟ್ಟಿಯಾಗಿರುತ್ತೋ ಅವರಿಗೆ ಭಕ್ತಿಯೋಗ ಸೂಟಾಗುತ್ತೆ. ನಾಲ್ಕನೇದು ಜ್ಞಾನಯೋಗ. ಯಾರಿಗೆ ತತ್ವದಲ್ಲಿ ಆಸಕ್ತಿ ಇದೆಯೋ, ಕ್ವಶ್ಚನಿಂಗ್ ಮೈಂಡ್ ಇದೆಯೋ, ಸೈಂಟಿಫಿಕ್ ಮೈಂಡ್ ಇದೆಯೋ, ಅಥವಾ ಇಂಟಲೆಕ್ಟ್ ಚೆನ್ನಾಗಿದೆಯೋ ಅವರಿಗೆ ಜ್ಞಾನ ಮಾರ್ಗ ಸೂಟಾಗುತ್ತೆ. ಐದನೇದು ಧ್ಯಾನ ಮಾರ್ಗ. ಧ್ಯಾನ ಅಂದ್ರೇನು? ಏನು ಮಾಡದೇ ಇರೋದು. ಯಾರಿಗೆ ತಮ್ಮ ಆಲೋಚನೆಗಳನ್ನು ನಿಲ್ಲಿಸೋಕ್ಕಾಗುತ್ತೆ ಅಂದರೆ ಏನನ್ನೂ ಕೂಡ ಆಲೋಚನೆಯನ್ನೂ ಕೂಡ ಮಾಡದೆ ಸೈಲೆಂಟಾಗಿ ಶಾಂತವಾಗಿ ಕೂರೋಕ್ಕಾಗುತ್ತೆ. ಇದನ್ನು ಧ್ಯಾನ ಮಾಡಿನೇ ನೋಡಬೇಕು. ಒಂದೆರಡು ದಿನಗಳಲ್ಲಿ ಎಲ್ಲರಿಗೂ ಕಷ್ಟವೇ ಆಗುತ್ತೆ ಧ್ಯಾನ ಮೊದಲು ಮೊದಲಿಗೆ. ತಿಂಗಳಾನುಗಟ್ಟಲೆ ಒಂದೆರಡು ಮೂರು ತಿಂಗಳು ಮಾಡಿದ ನಂತರ ಗೊತ್ತಾಗುತ್ತೆ ನಮ್ಗೆ ಧ್ಯಾನ ನಮ್ಗೆ ಆಗ್ತಿದೆಯೋ ಇಲ್ವೋ, ಶಾಂತಿ ಸಿಗ್ತಿದೆಯೋ, ತಿಂಗಳುಗಳಾದರೂ ನಾವು ಹಾಗೇ ಇದ್ದೀವ, ಏನೂ ಇಂಪ್ರೂವ್ಮೆಂಟ್ ಆಗ್ತಿಲ್ವಾ, ನಮಗೆ ಧ್ಯಾನ ಘಟಿಸ್ತಾನೇ ಇಲ್ವಾ, ಆ ಥರ ಇದ್ದಾಗ ಧ್ಯಾನ ಘಟಿಸ್ತಾ ಇಲ್ಲ ಅಂದರೆ ಧ್ಯಾನ ನಮ್ಮ ಮಾರ್ಗ ಅಲ್ಲ ಅಂತ. ಧ್ಯಾನ ಘಟಿಸ್ತಾ ಇದೆ, ಇಷ್ಟ ಆಗ್ತಾ ಇದೆ, ಧ್ಯಾನ ಇಷ್ಟ ಆಗ್ತಾ ಇದೆ ಅಂದಾಗ ಅದು ನಮಗೆ ಧ್ಯಾನ ಸೂಟ್ ಆಗುತ್ತೆ ಅಂತ ಅರ್ಥ. ಆವಾಗ ನಾವು ಧ್ಯಾನ ಮಾರ್ಗವನ್ನು ಚೂಸ್ ಮಾಡ್ಕೋಬೇಕು. ಇದು ಬಿಟ್ಟು ಇನ್ನು ಹಠಯೋಗ ಅದೆಲ್ಲ ಇದೆ. ಯಾರಿಗೆ ದೇಹವನ್ನು ದಂಡಿಸಿ, ಅಂದರೆ ಉಪವಾಸದ ಮೂಲಕನೋ ಅಥವಾ ಯೋಗಾಸನದ ಮೂಲಕವಾನೋ ದೇಹವನ್ನು ಒಂದು ಶಿಸ್ತಿಗೆ ಒಳಪಡಿಸೋದು, ಆ ಥರದ್ದು ಯಾರಿಗೆ ಇಷ್ಟ ಇರುತ್ತೆ ಅವರು ಹಠಯೋಗವನ್ನು ಕೂಡ ಮಾಡ್ಬೋದು. ಆದರೆ ಪತಂಜಲಿಯವರು ಹೇಳಿದ್ದು ಐದು ಯೋಗವನ್ನು ಮಾತ್ರ, ಅದಕ್ಕೆ ನಾನು ಐದನ್ನು ಮಾತ್ರ ಹೇಳ್ತಾ ಇದ್ದೀನಿ. ನಮಸ್ಕಾರ.